ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೆ. ನಾವು ಇವತ್ತಿನ ವಿಡಿಯೋದಲ್ಲಿ ಅಡಿಗೆ ತೋರಿಸ್ತಾ ಇದ್ದೀವಿ. ಏನಂದರೆ ಬಿರಿಯಾನಿ ಮಾಡ್ತಾ ಇದ್ದೀವಿ. ಸೊ ಬಿರಿಯಾನಿ ಅಂದರೆ ನಾರ್ಮಲ್ ನಾರ್ಮಲ್ ಬಿರಿಯಾನಿ ಅಲ್ಲ. ಸೊ ಅದಕ್ಕೆ ನಾವು ಯೂಸ್ ಮಾಡ್ತಿರೋ ಎಣ್ಣೆ ಕೊಬ್ಬರಿ ಎಣ್ಣೆ. ಸೊ ಕೊಬ್ಬರಿ ಎಣ್ಣೆಯಲ್ಲಿ ಹೇಗೆ ಬಿರಿಯಾನಿ ಮಾಡ್ಬೋದು ಮತ್ತು ಅದು ಟೇಸ್ಟ್ ಹೇಗಿರುತ್ತೆ, ಹೇಗೆ ಬರುತ್ತೆ ಎಲ್ಲ ಕಂಪ್ಲೀಟಾಗಿ ವಿಡಿಯೋದಲ್ಲಿ ಹಾಕಿರ್ತೀವಿ. ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನನ್ನ ಭವಿಷ್ಯನ ನೀನ್ ರಿಜೆಕ್ಟ್ ಮಾಡ್ತಿದ್ಯಾ ಮತ್ತೆ? ಹ್ಮ್
ತುಪ್ಪ ತುಪ್ಪ
Being part of this large globally connected
ಅಷ್ಟೇ ಹಾಕಿರೋದು.
ಆಮೇಲೆ
ಆಮೇಲೆ virgin coconut oil,
team and uh, network of teams that we have, it actually becomes a source of power for us and for me personally. We are in the business of connectivity, and there isn't a better place to
coconut biryani.
coconut oil biryani.
be.
ಲವಂಗ ನಾಲ್ಕು ಹಾಕ್ತಿದ್ದೀನಿ, ಏಲಕ್ಕಿ.
ಶ್ಯಾಡೋ ಬರ್ತಾ ಇದೆ ನಿಂದು. ಸೊ ಇಲ್ಲೇ ಹಾಕತ್ತೆ.
ಇದು ಬಂದು ಇದೊಂದು ಚಿಕನ್ ಬೇಕು ಅದಕ್ಕೆ.
ಯಾವುದು ಇಷ್ಟೇನಾ?
ಹ್ಞೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಉಲ್ಟಾ ತಿರುಗಿಸ್ಬಿಟ್ಟು ಹಾಕಕ್ಕೆ ಗೊತ್ತಾಗುತ್ತೆ ಸ್ವಸ್ತಿಕ್ ಅಂತ.
ನಾನು ನಂದು ಬಿರಿಯಾನಿ ತಿಂದು ಬಾ
ಚಿಕನ್ ಬೆಂದಿದೆ, ಈಗ ಟೊಮೊಟೊ ಹಾಕಬೇಕು.
ಬೆಂದಿದೆ ಅಂತ ಗೊತ್ತಾಗುತ್ತೆ ಅಂದರೆ ಮೂಳೆ ಕಪ್ಪಗಾದಾಗ ಬೆಂದಿದೆ ಅಂತ ಅರ್ಥ.
ಟೊಮೊಟೊ
ಇದು ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು,
ಇಲ್ಲಿಗೆ ಇಡಬೇಕು, ಇಲ್ಲಿಗೆ.
ಪುದೀನ ಸೊಪ್ಪು.
ಆಚಿ ಅರಿಶಿನ ಪುಡಿ,
ಅರಿಶಿಣ, ಖಾರ ಒಂದು ಎರಡು ಸ್ಪೂನ್ ಅಷ್ಟು.
ಸನ್ ಪ್ಯೂರ್ ಹಚ್ಕಾರ,
ಮೆಣಸಿಗೆ ಹಾಕ್ತಾ ಇಲ್ಲ, ಸೊ ಇದೇ ಹಾಕ್ತಿರೋದು ಎರಡು ಸ್ಪೂನ್ ಅಷ್ಟು. ಓಕೆ,
ಓಕೆ.
ಧನಿಯಾ
ಎಮ್ ಟಿ ಆರ್ ಧನಿಯಾ ಎಷ್ಟು ಸ್ಪೂನು? ಒಂದೊಂದು ಸ್ಪೂನ್ ಅಂತ ಸ್ವಲ್ಪ ಸ್ವಲ್ಪ.
ಸ್ವಲ್ಪ
ಕೊಬ್ಬರಿ ಎಣ್ಣೆ ಸ್ಮೆಲ್ಲು ಹಂಗೆ ಹೊಡಿತಾ. ನೀರು ಒಂದು ಕಾಲು ಅಕ್ಕಿ. ನೋಡಿ ಫ್ರೆಂಡ್ಸ್, ಎಲ್ಲ ಅವ್ರವ್ರು ಮಾಡ್ಕೋತಾರೆ, ನಮಗೆ ಹೇಳ್ಕೊಡಲ್ಲ.
ಸಾಲ್ಟು.
ಪಿಂಕ್ ಸಾಲ್ಟಾ? ಟಾ ನಾವೇ ಟಾಟಾ ಉಪ್ಪು ಯೂಸ್ ಮಾಡ್ತಾ ಇರೋದಾ?
ನಾವು ಟಾಟಾ ಪಿಂಕ್ ನೆನೆಸಿಟ್ಟಿರೋ ಅಕ್ಕಿ
ತೋರಿಸು ಒಂಚೂರು ಹಾಕು. ಎಷ್ಟು ನಿಮಿಷ ನೆನೆಸ್ದೆ?
ಒಂದು ಐದು ಹತ್ತು ನಿಮಿಷ. ಉರಿ ಕೊಡು, ಕಡಿಮೆ ಅನಿಸಿಲ್ಲ, ಉರಿ ಕೊಡು.
ಅಕ್ಕಿ ಕಮ್ಮಿ ಅನಿಸ್ಲಿಲ್ವ ನಿಂಗೆ? ನೋಡು ಬಂತವ್ರಿ.
ಹ್ಞೂ
ಹಾಂ,
ಹ್ಞೂ
ತಿರ್ಗಿಸ್ಬೋದಾ?
ಹ್ಞೂ ನೀಟಾಗಿ ಐದು ಜನ ಕರೆಕ್ಟಾಗಿ ತಿನ್ಬೋದು.
ಚಂಬ ಚಂಬ ಏನಕ್ಕೆ ಇಡ್ತಿದ್ಯಾ? ಸ್ಲಿಮ್ ಮಾಡೋ ತೋರ್ಸು.